ಪ್ರಿಯ ವೀಕ್ಷಕರೇ, ನಮಸ್ಕಾರ. ನಾನು ಶೈಲಜ, ನೀವು ನೋಡ್ತಾ ಇದ್ದೀರಾ JBM TV. ಇಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ 133ನೇ ಜಯಂತಿಯ ಅಂಗವಾಗಿ ನಡೀತಕ್ಕಂಥ ಕಾರ್ಯಕ್ರಮ. ಈ ಜಯಂತಿಯ ಅಂಗವಾಗಿ ತಮಗೆಲ್ಲರಿಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯ ಶುಭಾಶಯಗಳು. ಪ್ರಿಯ ವೀಕ್ಷಕರೇ, ಈ ಸಂದರ್ಶನಕ್ಕಾಗಿ ನಮ್ಮೊಂದಿಗಿದ್ದಾರೆ Doctor S B Kulkarni, MA PhD, America University, ಜೊತೆಗೆ ನಿವೃತ್ತಿ ರಾಜ್ಯಶಾಸ್ತ್ರ ಪ್ರಾಧ್ಯಾಪಕರು ಹಾಗೂ ಜ್ಞಾನ ಪ್ರಮೋದಿನಿ ಶಾಲಾ ಆಡಳಿತ ಮಂಡಳಿ. ಇವರಿಗೆ ಈ ನಾವು ಕಾರ್ಯಕ್ರಮದಲ್ಲಿ ಸ್ವಾಗತ ಬಯಸ್ತಾ ಇದ್ದೇವೆ. ಗುರುಗಳೇ, ತಮಗೆ ಈ ಕಾರ್ಯಕ್ರಮದಲ್ಲಿ ಸ್ವಾಗತ. ಈಗ ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಂವಿಧಾನ ಶಿಲ್ಪಿಯವರ ಜನ್ಮದಿನವನ್ನು ಆಚರಿಸ್ತಾ ಇದ್ದೇವೆ. ಇದು 133ನೇ ಜಯಂತಿ ಆಚರಣೆ ಮಾಡ್ತಾ ಇದ್ದೇವೆ. ಅವರ ಬಗ್ಗೆ ಸಂವಿಧಾನ ಶಿಲ್ಪಿ ಅಂತಂದ ಕೊಳ್ಳೆ ಅದರ ಬಗ್ಗೆ ತಿಳ್ಕೋಬೇಕಾದಂಥ ಮಹತ್ವಗಳು ಅನೇಕವೇ. ಅದೇ ರೀತಿಯಾಗಿ ಸಂವಿಧಾನ ಶಿಲ್ಪಿ ಇವರ ಕೊಡುಗೆ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅಮೆರಿಕ ಮತ್ತು ಇಂಗ್ಲೆಂಡ್ ವಿಶ್ವವಿದ್ಯಾಲಯದಲ್ಲಿ ಉನ್ನತ ಶಿಕ್ಷಣವನ್ನು ಪಡೆದಂಥ ವ್ಯಕ್ತಿ, ಕಾನೂನು ಹಾಗೂ ಸಂವಿಧಾನದಲ್ಲಿ ಸಮಗ್ರವಾದ ಪ್ರಾವೀಣ್ಯತೆ ಹೊಂದಿದಂಥ ವ್ಯಕ್ತಿ. ಇಂಥ ಸೂಕ್ತ ವ್ಯಕ್ತಿಯನ್ನು ಸಂವಿಧಾನ ರಚನಾ ಸಭೆಗೆ ಸದಸ್ಯರೆಂದು ನೇಮಕಾತಿ ಮಾಡಲಾಯಿತು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಭಾರತ ಸಂವಿಧಾನದ ರಚನೆಯಲ್ಲಿ ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸ್ಯಾರ. ಅವರು ಸಂವಿಧಾನ ಶಿಲ್ಪಿ ಎಂದು ಕರೀಲಿಕ್ಕೆ ಇರುವಂಥ ಪ್ರಮುಖ ಕಾರಣ ಅಂದ್ರೆ, ಸಂವಿಧಾನ ರಚನಾ ಸಮಿತಿಯಲ್ಲಿ ಎಲ್ಲ ವಿಷಯಗಳನ್ನು ಚರ್ಚಿಸಿ ಕೂಲಂಕಷವಾಗಿ ನಿರ್ಣಯಗಳನ್ನು ತೆಗೆದುಕೊಂಡು ಅವುಗಳ ಬಗ್ಗೆ ಟಿಪ್ಪಣಿಯನ್ನು ಮಾಡ್ತಿದ್ರು. ತದನಂತರ ಸಂವಿಧಾನವನ್ನು ಸಮಗ್ರವಾಗಿ ರಚನೆಯನ್ನು ಮಾಡುವ ಸಲುವಾಗಿ ಸಂವಿಧಾನ ಕರಡು ಸಮಿತಿಯನ್ನು ಮಾಡಲಾಯಿತು, ಕಾನ್ಸ್ಟಿಟ್ಯೂಷನ್ ಡ್ರಾಫ್ಟಿಂಗ್ ಕಮಿಟಿ. ಅದಕ್ಕೆ ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ನೇಮಕಾತಿ ಮಾಡಲಾಯಿತು. ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಸಂವಿಧಾನ ರಚನಾ ಸಮಿತಿಯ ಅಧ್ಯಕ್ಷರಾಗಿದ್ದರೂ ಸಹಿತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರಾಗಿ ಸಂವಿಧಾನ ರಚನೆಯಲ್ಲಿ ಅತ್ಯಂತ ಪ್ರಮುಖ ಪಾತ್ರ ವಹಿಸ್ಯಾರ. ಜಗತ್ತಿನ ಅತ್ಯಂತ ಪ್ರಮುಖ ಸಂವಿಧಾನಗಳಂದ್ರೆ ಅದು ಇಂಗ್ಲೆಂಡ್ ಮತ್ತು ಅಮೆರಿಕ ಇರ್ಬೋದು. ಈ ಎರಡು ಸಂವಿಧಾನಗಳನ್ನು ಅಧ್ಯಯನ ಮಾಡಿ ಅವುಗಳಲ್ಲಿ ಬದಲಾವಣೆ ತಂದು ಭಾರತ ದೇಶಕ್ಕೆ ಯಾವ ರೀತಿಯ ಸಂವಿಧಾನ ಯೋಗ್ಯ ಆಗ್ತದೆ ಅನ್ನೋ ಬಗ್ಗೆ ಸುದೀರ್ಘವಾಗಿ ಅಧ್ಯಯನ ಮಾಡಿ ಭಾರತ ದೇಶದೊಳಗೆ ಸಂವಿಧಾನಾತ್ಮಕ ಒಂದು ಜಾರಿಗೆಯನ್ನು ತರಬೇಕಾದ್ರೆ ಇಲ್ಲಿರುವಂಥ ಅನೇಕ ನಮ್ಗೆ ಸಮಸ್ಯೆಗಳಿದ್ದವು. ಅದು ರಾಜಕೀಯ ಜ್ಞಾನದ ಅಭಾವ ಇರ್ಬೋದು, ಶಿಕ್ಷಣದ ಅಭಾವ ಇರ್ಬೋದು, ಸಾಮಾಜಿಕ ಅಸಮಾನತೆ ಇರ್ಬೋದು. ಇಂಥ ಒಂದು ಸಂದರ್ಭದೊಳಗೆ ಭಾರತ ದೇಶಕ್ಕೆ ಸಂವಿಧಾನ ಕೊಡೋದು ಅಷ್ಟು ಸುಲಭ ಅಲ್ಲ. ಅದಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಏನು ಮಾಡಿದ್ರು ಅಂದ್ರೆ, ಭಾರತಕ್ಕೆ ಸಂವಿಧಾನ ಕೊಡೋದ್ರೊಳಗೆ ಕೇವಲ ಸರ್ಕಾರದ ಸ್ಥಾಪನೆ ಅಥವಾ ಸರ್ಕಾರದ ಕಾರ್ಯಗಳಲ್ಲ, ಸಾಮಾಜಿಕ ಸಮಾನತೆಯನ್ನು ಭಾರತ ದೇಶದೊಳಗೆ ತರಬೇಕಾಯ್ತು. ಅದಕ್ಕೆ ಭಾರತ ದೇಶದೊಳಗೆ ಮೂಲಭೂತ ಹಕ್ಕುಗಳು ಅಂತೇಳಿ ಸಂವಿಧಾನದಲ್ಲಿ ಅಳವಡಿಸಲಾಗಿದೆ. ಆ ಮೂಲಭೂತ ಹಕ್ಕೊಳಗೆ ಭಾರತ ದೇಶದಲ್ಲಿರುವಂಥ ಎಲ್ಲ ನಾಗರಿಕರೇನಿದ್ದಾರೆ ಅವರು ಸರಿ ಸಮಾನರು ಅಂತೇಳಿ ಘೋಷಣೆ ಮಾಡಿ, ನಮ್ಮ ಭಾರತ ದೇಶದೊಳಗೆ ಏನು ಒಂದು ಜಾತಿ ಪದ್ಧತಿ, ಅಸ್ಪೃಶ್ಯತೆ ಇತ್ತು, ಇದನ್ನು ಸಂವಿಧಾನ ಮೂಲಕ, ಕಾನೂನಾತ್ಮಕ ಮೂಲಕ ಅವ್ರು ತೆಗೆದು ಹಾಕ್ಯಾರ. ಇದೊಂದು ದೊಡ್ಡ ಶ್ರೇಯಸ್ ಅಂತ ಹೇಳ್ಬೋದು. ಆಮೇಲೆ ಭಾರತ ದೇಶದೊಳಗೆ ನಾವು ಪ್ರಜಾಸತ್ತಾತ್ಮಕ ಮೌಲ್ಯಗಳನ್ನು ಸಂವಿಧಾನದಲ್ಲಿ ಅಳವಡಿಸಿ ಅವುಗಳನ್ನು ಜಾರಿಗೆ ತರಬೇಕಾಗಿತ್ತು. ಈ ದೃಷ್ಟಿಯಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಏನು ಮಾಡಿದ್ರು ಅಂದ್ರೆ, ಭಾರತ ದೇಶದೊಳಗೆ ಈ ಒಂದು ಸಂಸದೀಯ ಪ್ರಜಾಪ್ರಭುತ್ವ ತಂದರು. ಅದು ಸಂಸದೀಯ ಪ್ರಜಾಪ್ರಭುತ್ವ ಒಳಗೆ ಜನರು ಚುನಾಯಿತ ಪ್ರತಿನಿಧಿಗಳನ್ನ ಆಯ್ಕೆ ಮಾಡ್ತಾರೆ. ಆ ಪ್ರತಿನಿಧಿಗಳು ಏನದಾರ, ಯಾರು ಬಹುಮತವನ್ನು ಪಡ್ಕೊಂಡಿರ್ತಾರೆ ಅವ್ರ ಸರ್ಕಾರವನ್ನು ರಚಿಸ್ತಾರೆ. ಇಲ್ಲಿ ಪ್ರಧಾನಮಂತ್ರಿಗಳ ಮೂಲಕ ಸರ್ಕಾರ ರಚನೆಗೆ ಪ್ರಾಮುಖ್ಯತೆಯನ್ನು ಕೊಟ್ಟರು. ಅಂದರೆ ಇಲ್ಲಿ ಭಾರತ ದೇಶದೊಳಗೆ ಸಂಸದೀಯ ಪ್ರಜಾಪ್ರಭುತ್ವದೊಳಗೆ ಪ್ರಧಾನಮಂತ್ರಿಗಳು ಪ್ರಮುಖ ಪಾತ್ರ ವಹಿಸ್ತಾರೆ. ರಾಜ್ಯೊಳಗೆ ಅಲ್ಲಿರುವಂಥ MLA ಹಾಗೂ ಅಲ್ಲಿ ಆಡಳಿತ ಮುಖ್ಯ ಅಧಿಕಾರಿಯಾಗಿ ಮುಖ್ಯಮಂತ್ರಿಗಳು ಕಾರ್ಯನಿರ್ವಹಿಸ್ತಾರೆ. ಅದಕ್ಕೆ ಭಾರತ ದೇಶದೊಳಗೆ ಕೇಂದ್ರ ಸರ್ಕಾರದ ರಚನೆಯಾಗಲಿ, ರಾಜ್ಯ ಸರ್ಕಾರದ ರಚನೆಯಾಗಲಿ, ಇವು ಎರಡನ್ನೂ ಅವರು ಬಹಳಷ್ಟು ವಿವೇಚನೆಯಿಂದ ಒಂದು ಸಂವಿಧಾನದೊಳಗೆ ಅಳವಡಿಸಿದ್ದಾರೆ. ಇದಲ್ಲದೆ ಭಾರತ ದೇಶದೊಳಗೆ ನಮ್ಮಲ್ಲಿ ಒಂದು ಕೇಂದ್ರ ಆಡಳಿತ ಪ್ರದೇಶಗಳು, ಯೂನಿಯನ್ ಟೆರಿಟರಿ ಅಂತೀವಿ ನಾವು. ಅದಕ್ಕೆ ಭಾರತ ದೇಶದ ಸಂವಿಧಾನದೊಳಗೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಹಾಗೂ ಕೇಂದ್ರಾಡಳಿತ ಪ್ರದೇಶಗಳ ಆಡಳಿತವನ್ನು ಯಾವ ರೀತಿ ನಿರ್ವಹಿಸಬೇಕು ಅನ್ನೋ ಬಗ್ಗೆ ಸಮಗ್ರವಾದಂಥ ಒಂದು ಚಿತ್ರಣವನ್ನು ಸಂವಿಧಾನದೊಳಗೆ ಕೊಡಲಾಗಿದೆ. ಭಾರತ ದೇಶದೊಳಗೆ ಸಂವಿಧಾನದೊಳಗೆ ನಾವು ಮೂಲಭೂತ ಹಕ್ಕುಗಳನ್ನು ಅಳವಡಿಸಿದ್ರು ಸಹಿತ ಅವುಗಳು ತಕ್ಷಣ ಜಾರಿಯಾಗಲಿಕ್ಕೆ ಸಾಧ್ಯ ಆಗೋಲ್ಲ. ಅದಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಏನು ಮಾಡಿದ್ರು ಅಂದರೆ, ಭಾರತ ದೇಶದೊಳಗೆ ಸಂವಿಧಾನದೊಳಗೆ ಮೂಲಭೂತ ಹಕ್ಕುಗಳು ಯಶಸ್ವಿಯಾಗಿ ಅಳವಡಿಸ್ಬೇಕಾದ್ರೆ ಅಥವಾ ಯಶಸ್ವಿಯಾಗಿ ಜಾರಿಗೆ ತರಬೇಕಾದ್ರೆ ರಾಷ್ಟ್ರ ನಿರ್ದೇಶಕ ತತ್ವಗಳಂತೇಳಿ ಸಂವಿಧಾನದಲ್ಲಿ ಅಳವಡಿಸಿದ್ರು. Directive Principles of State Policy ಅಂತ. ಆದ್ರೆ ಈ ಒಂದು ರಾಷ್ಟ್ರ ನಿರ್ದೇಶಕ ತತ್ವದೊಳಗೆ ಭಾರತ ದೇಶದೊಳಗೆ ಸಮಾನತೆಯನ್ನು ಹೆಂಗೆ ತರಬೇಕು, ಸ್ತ್ರೀಯರಿಗೆ, ರೈತರಿಗೆ, ಕೃಷಿ, ವಿಜ್ಞಾನ ಇವೆಲ್ಲ ವಿಷಯಗಳ ಬಗ್ಗೆ ಅಲ್ಲಿ ಚರ್ಚೆ ಮಾಡಿ ರಾಷ್ಟ್ರ ನಿರ್ದೇಶಕ ತತ್ವಗಳು ಅಂತೇಳಿ ಸಂವಿಧಾನದಲ್ಲಿ ಅಳವಡಿಸಲಾಗಿದೆ. ರಾಷ್ಟ್ರ ನಿರ್ದೇಶಕ ತತ್ವಗಳೇನವ ಅವು ಮೂಲಭೂತ ಹಕ್ಕುಗಳಿಗೆ ಪೂರಕವಾಗ್ಯಾವ. ಅದಕ್ಕೆ ಡಾಕ್ಟರ್ ಅಂಬೇಡ್ಕರ್ ಅವರ ಒಂದು ವಿಚಾರ ಏನಂತಂದ್ರೆ, ಭಾರತ ದೇಶದೊಳಗೆ ಸಾಮಾಜಿಕ ಆರ್ಥಿಕ, ವೈಜ್ಞಾನಿಕ, ಕೃಷಿ ಸುಧಾರಣೆಯಾಗಿ ಸಂವಿಧಾನ ಯಶಸ್ವಿಯಾಗಿ ಜಾರಿಗೆ ತರಬೇಕನ್ನುವಂಥ ದೃಷ್ಟಿಯಿಂದ ಸಂವಿಧಾನವನ್ನು ಸಮಗ್ರವಾಗಿ ವಿವರಣೆಯನ್ನು ಕೊಟ್ಟಾರೆ. ಜಗತ್ತಿನೊಳಗೆ ಅತ್ಯಂತ ದೊಡ್ಡ ಸಂವಿಧಾನ ಅಂದರೆ ಭಾರತ ದೇಶ ಅಂತ ಹೇಳ್ಬೋದು. ಅಮೇರಿಕಾದವರು ಚಿಕ್ಕ ಸಂವಿಧಾನ ಅದು, ಇಂಗ್ಲೆಂಡ್ ಸಂವಿಧಾನ ಅಲಿಖಿತ ಸಂವಿಧಾನ ಅದು. ಭಾರತ ದೇಶಕ್ಕಿಂತ ಬೃಹತ್ ಸಂವಿಧಾನವನ್ನು ಯಾಕೆ ಕೊಟ್ಟರು? ಅದಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಿವರಣೆ ಕೊಟ್ಟಾರೆ. ಯಾಕಂದ್ರೆ ಭಾರತ ದೇಶ ಒಳಗೆ ನಾವು ಸಂವಿಧಾನವನ್ನು ಜಾರಿಗೆ ನಂತರ ತಂದ ನಂತರ ನೂತನ ಸರ್ಕಾರವನ್ನು ರಚಿಸಿದಾಗ ಭಾರತೀಯ ಜನರಿಗೆ ಸರ್ಕಾರವನ್ನು ಯಾವ ರೀತಿ ನಡೆಸಬೇಕು, ಕಾನೂನುಗಳಂದ್ರೇನು, ಇದ್ರ ಬಗ್ಗೆ ಸಮಗ್ರವಾದ ತಿಳುವಳಿಕೆ ಇದ್ದಿದ್ದಿಲ್ಲ. ಅದಕ್ಕೆ ಮುಂಬರುವ ಸರ್ಕಾರಗಳೇನವ ಅವುಗಳ ಯಶಸ್ವಿಯಾಗಿ ಜಾರಿಗೆ ತರಬೇಕಾದ್ರೆ ಸಂವಿಧಾನವನ್ನು ಸಮಗ್ರವಾಗಿ ವಿವರಣಾತ್ಮಕವಾಗಿ ಅವರು ಅಲ್ಲಿ ಉಲ್ಲೇಖ ಮಾಡ್ಯಾರ. ಅದಕ್ಕೆ ಜಗತ್ತಿನೊಳಗೆ ಅದು ದೊಡ್ಡ ಸಂವಿಧಾನ ಅಂತೇಳಿ ಭಾರತ ಸಂವಿಧಾನಕ್ಕೊಂದು ಪ್ರಖ್ಯಾತಿಯನ್ನು ಪಡ್ಕೊಂಡಿದೆ.
ಪ್ರಿಯ ವೀಕ್ಷಕರೇ, ಒಂದು ಚಿಕ್ಕ ವಿರಾಮದ ನಂತರ ಮತ್ತೆ ಕಾರ್ಯಕ್ರಮ ಮುಂದುವರಿಯಲಿದೆ.
ಇವತ್ತಿನ ದಿವಸ ದೇಶದಲ್ಲಿ ಇಡೀ ಭಾರತಕ್ಕೆ ಕಾನೂನನ್ನು ಕೊಟ್ಟಂತಹ ಹಾಗೂ ಭಾರತ ದೇಶದ ಜನರ ಹಣೆಬರವನ್ನು ಬರೆದಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೆಯ ಇವತ್ತು ಅವರ ಜಯಂತಿಯನ್ನು ಆಚರಿಸಲಾಗ್ತದೆ. ಸಮಾನತೆಗಾಗಿ ಹೋರಾಡಿ ದಲಿತ ಸೂರ್ಯ ಅಂಥೇಳಿ ಕರೆಸ್ಕೊಂಡಂತಹ ಮಹಾನ್ ಮಾನವತಾವಾದಿ ಬಾಬಾ ಸಾಹೇಬ್ ಅಂಬೇಡ್ಕರ್ರು. ವಿಭೂತಿ ಪುರುಷರ ಸಾಲಲ್ಲಿ ಬುದ್ಧ, ಬಸವ, ಅಂಬೇಡ್ಕರ್, ಯೇಸು ಕ್ರಿಸ್ತ, ಹಿಪೋಕ್ರಿಸ್ ಮುಂತಾದ ಮಹನೀಯರ ಸಾಲಿನಲ್ಲಿ ಸರಿದೂಗಬಲ್ಲಂತಹ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ರು. ಅವರು ಹಾಕಿಕೊಂಡಂಥ ಈ ಒಂದು ಸಮಾನತೆಯ ಮಾರ್ಗದಲ್ಲಿ ಕಾನೂನುಗಳನ್ನು ಬಳಸಿಕೊಂಡು ಅದನ್ನು ಉಪಯೋಗಿಸಿಕೊಂಡು ನಾವು ಇಡೀ ಸಮಾಜವನ್ನು ಮುನ್ನಡೆಸುವ ಜವಾಬ್ದಾರಿ ಈ ಒಂದು ಪೀಳಿಗೆಗೆ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳಲು ಬಯಸ್ತೇನೆ. ಧನ್ಯವಾದಗಳು.
ಪ್ರಿಯ ವೀಕ್ಷಕರೇ, ಮತ್ತೆ ಕಾರ್ಯಕ್ರಮದಲ್ಲಿ ತಮಗೆ ಸ್ವಾಗತ. ಸರ್, ಈಗಾಗಲೇ ಸಂವಿಧಾನ ಯಾವ ರೀತಿ ಅವರ ಕೊಡುಗೆ ಅನ್ನೋದರ ಬಗ್ಗೆ ಸಂಕ್ಷಿಪ್ತವಾಗಿ, ಅಂದ್ರೆ ಸಂಕ್ಷಿಪ್ತ ಒಳಗೂ ಸಹಿತ ವಿಸ್ತಾರವಾಗಿತ್ತು. ಅದು ಸಂವಿಧಾನ ಅನ್ನುವಂಥದ್ದು ಏನೈತಿ ಅದು ಭಾಳ ವಿಸ್ತಾರವಾದಂಥದ್ದು. ಅದರೊಳಗೆ ಏನೈತಿ ಸಂಕ್ಷಿಪ್ತ ಒಳಗೆ ಸವಿಸ್ತಾರವಾಗಿ ಹೇಳಿದರು, ಎಲ್ಲಿಂದ ಪ್ರಾರಂಭವಾಯಿತು, ಅವರು ಏನೇನು ಮಾಡಿದರು, ಯಾವ ರೀತಿ ರಚನೆ ಆಯಿತು ಅನ್ನೋದ್ರ ಬಗ್ಗೆ. ಆದ್ರೆ ಈಗ ಮುಂದಿನ ಪ್ರಶ್ನೆ, ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಾಮಾಜಿಕ ಮತ್ತು ರಾಜಕೀಯದಲ್ಲಿ ಅವರ ಕೊಡುಗೆ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೇವಲ ಸಂವಿಧಾನ ರಚನಾ ಸಮಿತಿಯ ಸದಸ್ಯರು ಹಾಗೂ ಒಂದು ಡ್ರಾಫ್ಟಿಂಗ್ ಕಮಿಟಿ ಅಧ್ಯಕ್ಷ ಆಗಿದ್ದಿಲ್ಲ. ಇದ್ರ ಜೊತೆಯಲ್ಲಿ ಅವರು ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಕ್ಯಾಬಿನೆಟ್ ಒಳಗೆ ಪ್ರಥಮ ಕಾನೂನು ಮಂತ್ರಿ ಅಂಥೇಳಿ ಅವರು ನೇಮಕಾತಿಯನ್ನು ಹೊಂದಿದರು.
ಹ್ಮ್ ಹ್ಮ್.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಸಾಮಾಜಿಕ ಕಳಕಳಿ ಎಷ್ಟಿತ್ತು ಅಂದ್ರೆ, ಸಂವಿಧಾನ ಜಾರಿಯಾದ ನಂತರ ಹಿಂದುಳಿದ ವರ್ಗದವರಿಗೆ ಸಾಕಷ್ಟು ಏನು ನಾವು ಸರ್ಕಾರದದ್ದು ಕಾರ್ಯಕ್ರಮಗಳನ್ನು ರೂಪಿಸಬೇಕಾಗಿತ್ತು. ಅದರ ಬಗ್ಗೆ ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಬಗ್ಗೆ ಜೊತೆಯಲ್ಲಿ ಭಿನ್ನಾಭಿಪ್ರಾಯ ಬಂದಿರೋದ್ರಿಂದ 1951ರೊಳಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನೆಹರು ಅವರ ಕ್ಯಾಬಿನೆಟ್ನಿಂದ ತಕ್ಷಣ ರಾಜೀನಾಮೆಯನ್ನು ನೀಡ್ತಾರೆ.
ಹ್ಮ್ ಹ್ಮ್.
ಅವರು ರಾಜೀನಾಮೆ ನೀಡುವಂಥ ಮೂಲ ಉದ್ದೇಶ ಅಂತಂದರೆ, ಪಂಡಿತ್ ಜವಾಹರ್ಲಾಲ್ ನೆಹರು ಮೇಲೆ ಕೆಲವು ಒತ್ತಡವನ್ನು ತಂದಿದ್ರು. ಭಾರತ ದೇಶ ಒಳಗೆ ಹಿಂದುಳಿದ ಆಯೋಗವನ್ನು ರಚನೆ ಮಾಡಬೇಕು, ಹಿಂದುಳಿದ ವರ್ಗದವರಿಗೆ ನಾವು ಅನೇಕ ಆಡಳಿತಾತ್ಮಕ ಸಾಮಾಜಿಕ ಬದಲಾವಣೆ ತರಬೇಕು ಅನ್ನುವಂಥ ಅವ್ರ ಒತ್ತಡ ಇತ್ತು. ನೆಹರು ಅವರು ಅದಕ್ಕೆ ಸಾಕಷ್ಟು ಸ್ಪಂದನೆ ನೀಡಲಿಲ್ಲದಿಂದ ಅವರು ರಾಜೀನಾಮೆಯನ್ನು ಕೊಟ್ಟು ಹೊರಗೆ ಬಂದರು ಅವರು. ತದನಂತರ ಅವರು ಭಾರತ ದೇಶದೊಳಗೆ ಎಲ್ಲ ಕಡೆ ಸಂಚಾರ ಮಾಡಿ ಸಾಮಾಜಿಕ ಜಾಗೃತಿಯನ್ನು ಉಂಟು ಮಾಡಿದರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಇನ್ನೊಂದು ಪ್ರಮುಖವಾದಂಥ ಒಂದು ಕಾಂಟ್ರಿಬ್ಯೂಷನ್ ಅಂದ್ರೆ, ಅವರು 8 ಗ್ರಂಥಗಳನ್ನು ರಚಿಸ್ಯಾರ.
ಹ್ಮ್.
ಆ 8 ಗ್ರಂಥಗಳ ಮೂಲಕ ಜನರನ್ನು ಸಂಪರ್ಕಿಸುವಂಥ ಒಂದು ಸಾಧನವನ್ನು ಹೊಂದ್ಯಾರ ಅವರು. ಅದಕ್ಕೆ ಅದು ಕಾರ್ಮಿಕರ ಬಗ್ಗೆ ಇರ್ಬೋದು, ಅಥವಾ ಭಾರತ ದೇಶದೊಳಗೆ ಜಾತಿ ಪದ್ಧತಿ ಇರ್ಬೋದು, ಅಥವಾ ಸಂಸದೀಯ ಪ್ರಜಾಪ್ರಭುತ್ವ ಇರ್ಬೋದು, ಅಥವಾ ನನ್ನ ವೈಯಕ್ತಿಕ ತತ್ವಜ್ಞಾನ ಅನ್ನುವಂಥ ವಿಷಯದ ಬಗ್ಗೆ ಸಹಿತ ಡಾಕ್ಟರ್ ಅಂಬೇಡ್ಕರ್ ಅವರು ತಮ್ಮ ಒಂದು ಲೇಖನಗಳ ಮೂಲಕ ಬರೆದಾರು. ಅದಕ್ಕೆ ಈ 8 ಒಂದು ಕೃತಿಗಳ ಜೊತೆಯಲ್ಲಿ ಸಾವಿರಾರು ಲೇಖನಗಳನ್ನು ಅವರು ಈ ಒಂದು ಪತ್ರಿಕೆಯಲ್ಲಿ ಬರೆದು ಜನರೊಳಗೆ ಸಾಕಷ್ಟು ಜಾಗೃತಿಯನ್ನು ಮೂಡಿಸಲಿಕ್ಕೆ ಪ್ರಯತ್ನ ಮಾಡಿದರು. ಅಂಬೇಡ್ಕರ್ ಅವರದ್ದು ಒಂದು ವಿಶೇಷತೆ ಅಂದ್ರೆ, ಅವರು ಏನು ನಿರ್ಧಾರಗಳನ್ನು ತೆಗೆದುಕೊಳ್ತಿದ್ರು ಹಿಂದುಳಿದವರ ಬಗ್ಗೆ ಅಥವಾ ಸಾಮಾಜಿಕ ಸಮಾನತೆ ಬಗ್ಗೆ, ಅವ್ರ ನಿರ್ಧಾರಗಳು ಭಾಳ ದೃಢವಾಗಿದ್ದವು. ಅನೇಕ ಸಲ ಮಹಾತ್ಮ ಗಾಂಧಿಯವ್ರ ಜೊತೆಯಲ್ಲಿ ಭಿನ್ನಾಭಿಪ್ರಾಯ ಬಂದಾಗ ಸಹಿತ ಅವರು ಹಿಂದೆ ಸರಿರಲಿಲ್ಲ. ಅದಕ್ಕೆ ಮಹಾತ್ಮ ಗಾಂಧಿಯವರು ಪುಣಾದೊಳಗೆ ಅನೇಕ ಸಲ ಉಪವಾಸ ಮಾಡಿದಾಗ ಸಹಿತ ಅಂಬೇಡ್ಕರ್ ಅವ್ರ ಮೇಲೆ ಬಹಳಷ್ಟು ಒತ್ತಡವನ್ನು ತರಲಾಯಿತು. ಆದರೆ ಅಂಬೇಡ್ಕರ್ ಅವ್ರು ಏನು ಹೇಳಿದ್ರು ಅಂದ್ರೆ, ಭಾರತ ದೇಶದೊಳಗೆ ಸಾಮಾಜಿಕ ಸಮಾನತೆ ಎಲ್ಲಿವರೆಗೆ ಬರುವುದಿಲ್ಲ ಅಲ್ಲಿವರೆಗೆ ನಾವು ಏನೂ ಮಾಡ್ಲಿಕ್ಕೆ ಸಾಧ್ಯ ಆಗುವುದಿಲ್ಲ ಅನ್ನುವಂಥ ದೃಷ್ಟಿಯಿಂದ ಅವರು ಗಾಂಧಿಯವ್ರ ಜೊತೆಯಲ್ಲಿ ಭಿನ್ನಾಭಿಪ್ರಾಯ ಹೊಂದಿದ್ರು. ಹಾಗೆ ಪಂಡಿತ್ ಜವಾಹರ್ಲಾಲ್ ನೆಹರು ಜೊತೆಯಲ್ಲಿ ಅವರು ಭಿನ್ನಾಭಿಪ್ರಾಯ ಹೊಂದಿದ್ರು. ಇದ್ರ ಜೊತೆಯಲ್ಲಿ ಭಾರತ ದೇಶದೊಳಗೆ ಎಲ್ಲ ಸಂಚಾರ ಮಾಡಿ ಅನೇಕ ಕಡೆ ಉಪನ್ಯಾಸವನ್ನು ಕೊಟ್ಟು ಹಿಂದುಳಿದ ವರ್ಗವ್ರನ್ನೆಲ್ಲ ಒಂದುಗೂಡಿಸಿ ಅವರೊಳಗೆ ಜಾಗೃತಿಯನ್ನು ಮೂಡಿಸಿ, ಹಿಂದುಳಿದವರು ಕೇವಲ ಹೋರಾಟ ಮಾಡೋದು ಅಷ್ಟೇ ಅಲ್ಲ, ಒಳ್ಳೆಯ ಶಿಕ್ಷಣವನ್ನು ಪಡಿಬೇಕು, ಸಾಮಾಜಿಕ ಪರಿವರ್ತನೆ ಆಗಬೇಕು, ಆರ್ಥಿಕ ಬದಲಾವಣೆ ಆಗಬೇಕು ಅನ್ನೋಂಥ ದೃಷ್ಟಿಯಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಭಾರತದ ಉದ್ದಕ್ಕೂ ಒಂದು ಪ್ರವಾಸ ಮಾಡಿ ಜನರೊಳಗೆ ಬದಲಾವಣೆ ಅಂತಂದರು. ಅದಕ್ಕೆ ಅವರ ಮೂಲ ಗುರಿ ಅಂತಂದ್ರೆ ಸಾಮಾಜಿಕ ಪ್ರಗತಿ ಮತ್ತು ಆರ್ಥಿಕ ಪ್ರಗತಿ ಆಗಬೇಕು, ಭಾರತ ದೇಶದೊಳಗಿರುವಂಥ ಜಾತಿ ಪದ್ಧತಿಯನ್ನು ಕಿತ್ತೊಗಿಬೇಕು, ಅಸ್ಪೃಶ್ಯತೆಯನ್ನು ಸಂಪೂರ್ಣವಾಗಿ ನಿವಾರಣೆ ಮಾಡಬೇಕು ಅನ್ನೋದು ಡಾಕ್ಟರ್ ಅಂಬೇಡ್ಕರ್ ಅವರ ಒಂದು ಸವಾಲಾಗಿತ್ತು. ಅದನ್ನು ಅವರು ಯಶಸ್ವಿಯಾಗಿ ಮಾಡ್ಯಾರ. ಇವತ್ತು ಭಾರತ ದೇಶ ಒಳಗೆ ನಾವು ಸಂವಿಧಾನ ಮೂಲಕ ಸಾಕಷ್ಟು ಮಟ್ಟಿಗೆ ಸಮಾನತೆಯನ್ನು ತಂದೀವಿ, ಆರ್ಥಿಕ ಪ್ರಗತಿಯನ್ನು ಸಾಧಿಸೀವಿ ನಾವು. ಆದರೆ ಅಂಬೇಡ್ಕರ್ ಅವರಿಗೆ ನಾವು ನಿಜವಾದ ಗೌರವವನ್ನು ಇವತ್ತು ಕೊಡಬೇಕಾಗಿತ್ತಂದ್ರೆ ಅವರ ಜಯಂತಿ ದಿವಸ ನಾವು ಸಂಪೂರ್ಣವಾದಂಥ ಸಾಮಾಜಿಕ ಸಮಾನತೆ ಮತ್ತು ಆರ್ಥಿಕ ಸಮಾನತೆ ತಂದು ಎಲ್ಲ ವರ್ಗದವರಲ್ಲಿ ಬದಲಾವಣೆಯನ್ನು ತಂದ್ರೆ ಅವರ ಮೂಲ ಸಂವಿಧಾನದ ಆಶಯವನ್ನು ಈಡೇರಿಸಲಿಕ್ಕೆ ನಮಗೆ ಸಾಧ್ಯ.
ಸತ್ಯ, ನಿಜ. ಯಾಕಂತಂದರೆ ಈಗಲೂ ಕೂಡ ನಾವು ಅನೇಕ ಯೂಟ್ಯೂಬಲ್ಲಿ ಆಗಲಿ ಫೇಸ್ಬುಕ್ಕಲ್ಲಿ ಆಗಲಿ ನೋಡ್ತಾ ಇರ್ತೀವಿ ಈ ಸಮಾನತೆ ಬಗ್ಗೆ ಒಂದು ಸ್ವಲ್ಪ. ಯಾಕಂದ್ರೆ ಹಿಂದುಳಿದ ವರ್ಗದವರು ಈಗೂ ಕೂಡ ಏನೈತಿ, ಅನೇಕ ಹಳ್ಳಿಗಳೊಳಗಾಗಲಿ ಅದರೊಳಗಾಗಲಿ ಅಸ್ಪೃಶ್ಯತೆ ಈಗಲೂ ಕೂಡ ಜೀವಂತವಾಗಿದೆ ಅನ್ನುವಂಥದ್ದು ಒಂದು ಏನೈತಿ ಕಂಡು ಬರ್ತದೆ. ಅದರ ಬಗ್ಗೆ ತಮ್ಮ ಅಭಿಪ್ರಾಯ?
ಭಾರತ ದೇಶದೊಳಗೆ ಅಸ್ಪೃಶ್ಯತೆ ಸಾವಿರಾರು ವರ್ಷಗಳಿಂದಲೂ ಇಡೀ ಸಾಮಾಜಿಕ ಒಂದು ಅನಿಷ್ಟ ಅಂತ ಹೇಳಿ ನಾವು ಹೇಳ್ಬೋದು. ಅದಕ್ಕೆ ಡಾಕ್ಟರ್ ಅಂಬೇಡ್ಕರ್ ಅವರು ಒಂದು ವಿಚಾರ ಮಾಡಿದರು. ಒಮ್ಮೆ ಸಾಮಾಜಿಕವಾಗಿ ಬದಲಾವಣೆ ತರಲಿಕ್ಕಾಗೋಲ್ಲ, ಅಸ್ಪೃಶ್ಯತೆಯನ್ನು ನಿವಾರಣೆ ಮಾಡಲಿಕ್ಕಾಗೋಲ್ಲ. ಅದಕ್ಕೆ ಅವರು ಎರಡು ಉಪಾಯಗಳನ್ನು ಕಂಡುಹಿಡಿದ್ರು. ಒಂದು, ಸಂವಿಧಾನದೊಳಗೆ ಅಸ್ಪೃಶ್ಯತೆ ಯಾರು ಆಚರಿಸ್ತಾರ ಅವ್ರ ಮೇಲೆ ಕಠಿಣವಾದ ಕ್ರಮಗಳನ್ನು ತೆಗೆದುಕೊಳ್ಳಿಕ್ಕೆ ಕಾನೂನಲ್ಲಿ ಬದಲಾವಣೆಯನ್ನು ಮಾಡಿದರು.
ಬದಲಾವಣೆ. ಹ್ಮ್ ಹ್ಮ್.
ಎರಡನೇದು, ಜನರೊಳಗೆ ಜಾಗೃತಿಯನ್ನು ಮೂಡಿಸೋ ಸಲುವಾಗಿ ಅನೇಕ ಕಡೆ ಅವರು ಭಾಷಣ ಮಾಡಿದರು. ಅವರು ಭಾರತ ದೇಶದೊಳಗೆ ಬುದ್ಧಿಸಮನ್ನು ಯಾಕೆ ಸ್ವೀಕರಿಸಿದ್ರು ಅಂದ್ರೆ, ಬುದ್ಧಿಸಮ್ ಧರ್ಮದೊಳಗೆ ಎಲ್ಲರಿಗೂ ಸಮಾನತೆ ಇರೋದ್ರಿಂದ ಅವರು ತಾವು ಬುದ್ಧಿಸಮನ್ನು ಸ್ವೀಕರಿಸಿ ಭಾರತ ದೇಶದೊಳಗೆ ಅವರೇನು ಅನುಯಾಯಿಗಳಿದ್ದರು ಅವರಿಗೂ ಸಹಿತ ಬುದ್ಧಿಸಮನ್ನು ಬೋಧಿಸಿ ಭಾರತ ದೇಶದೊಳಗೆ ಸಾಮಾಜಿಕ ಪರಿವರ್ತನೆಯ ಒಂದು ಪ್ರಯತ್ನವನ್ನು ಎರಡು ದೃಷ್ಟಿಯಿಂದ ಮಾಡ್ಯಾರ ಅವರು. ಒಂದು ಕಾನೂನಾತ್ಮಕವಾಗಿ, ಎರಡನೇದ್ದು ಏನದ ಅಂದ್ರೆ ಇಲ್ಲಿ ಭಾರತ ದೇಶದೊಳಗೆ ಜನರಲ್ಲಿ ಜಾಗೃತಿಯನ್ನು ಉಂಟು ಮಾಡಿ ಇವತ್ತು ಅವರು ಅಸ್ಪೃಶ್ಯತೆಯನ್ನು ತಕ್ಕ ಮಟ್ಟಿಗೆ ನಾವು ನಿವಾರಣೆ ಮಾಡೀವಿ. ಇವತ್ತು ಅಸ್ಪೃಶ್ಯತೆಯನ್ನು ಯಾರಾದರೂ ಆಚರಣೆ ತಂದ್ರೆ ಅದು ಕಾನೂನು ಪ್ರಕಾರ ಅಪರಾಧ ಅನ್ನುವಂಥ ದೃಷ್ಟಿಯನ್ನು ಅವರು ಸಂವಿಧಾನದಲ್ಲಿ ಮೂಡಿಸಿರೋದ್ರಿಂದ ಇವತ್ತು ಭಾರತ ದೇಶದೊಳಗೆ ಭಾಳಷ್ಟು ಮಟ್ಟಿಗೆ ಕಡಿಮೆ ಆಗ್ಯದ. ಆದರೂ ಸಹಿತ ನಾವು ಸಂಪೂರ್ಣವಾದ ಅಸ್ಪೃಶ್ಯತೆಯನ್ನು ನಿವಾರಣೆ ಮಾಡ್ಬೇಕಾದ್ರೆ ಸಂಪೂರ್ಣ ಸಾಮಾಜಿಕ ಸಮಾನತೆ ಮತ್ತು ಆರ್ಥಿಕ ಸಮಾನತೆ ಬಂದರೆ ಮಾತ್ರ ಸಾಧ್ಯ.
ಯಾಕಂತಂದ್ರೆ ಈಗ ಆರ್ಥಿಕವಾಗಿ ಹಿಂದುಳಿದವರು ಕೂಡ ಒಂದು ಅಸ್ಪೃಶ್ಯತೆಯಲ್ಲಿ ಬಂದಂಥ ಒಂದು ಸನ್ನಿವೇಶಗಳದಾವ. ಯಾಕಂದ್ರೆ ಶ್ರೀಮಂತರು ಅನ್ನುವಂಥದ್ದು ಒಂದು ಇತ್ತಂದ್ರೆ ಏನೈತಿ, ಅವು ಯಾವುದೇ ರೀತಿ ಅಂತ ಇರಲಿ, ಅದೇ ರೀತಿ ಅವ ಶ್ರೇಷ್ಠ. ಆದರೆ ಸಮಾನತೆ ಅನ್ನುವಂಥದ್ದು ಈಗಲೂ ಏನೈತಿ ಇನ್ನೂ ಪೂರ್ತಿಯಾಗಿ ಆಗಿಲ್ಲ. ಸಮಾನತೆಯ ಒಂದು ಅಂದ್ರೆ ಜಾತಿವಾದದಿಂದ ಅಸ್ಪೃಶ್ಯತೆಯಿಂದ ಇರ್ಬೋದು ಅಥವಾ ಆರ್ಥಿಕವಾಗಿರ್ಬೋದು, ರಾಜಕೀಯವಾಗಿರ್ಬೋದು, ಇದರೊಳಗೆ ಸಮಾನತೆ ಇನ್ನೂ ಕೂಡ ಪೂರ್ತಿಯಾಗಿ ಬಂದಿರುವುದಿಲ್ಲ. ಈ ವಿಚಾರವಾಗಿ ತಮ್ಮ ಅಭಿಪ್ರಾಯ?
ಭಾರತ ದೇಶದೊಳಗೆ ಈ ಅಸ್ಪೃಶ್ಯತೆಯನ್ನು ಜಾರಿಗೆ ತರಲಿಕ್ಕೆ ನಮ್ಮಲ್ಲಿ ಧರ್ಮದಲ್ಲಿರುವಂಥ ನ್ಯೂನ್ಯತೆಗಳ ಕಾರಣದ ಒಂದು, ಎರಡನೇದು ಜಾತಿ ಪದ್ಧತಿ. ಈ ಜಾತಿ ಪದ್ಧತಿಯಿಂದ ನಮ್ಮಲ್ಲಿ ಏನಂತಂದ್ರೆ ಸಾಮಾಜಿಕ ಅಂತಸ್ತುಗಳು, ಸೋಷಿಯಲ್ ಹೈರಾರ್ಕಿ ಅಂತ ನಾವು. ಇದರಿಂದ ಏನಾಯ್ತಂದ್ರೆ ಮೇಲು ಮತ್ತು ಕೀಳು ಅನ್ನುವಂಥ ಅಭಿಪ್ರಾಯ ಬಂತು.
ಕೀಳುಗಳು.
ಅದಕ್ಕೆ ನಾವು ಸೋಷಿಯಲ್ ಹೈರಾರ್ಕಿ ಏನದ, ಸಾಮಾಜಿಕ ಅಂತಸ್ತು ಏನದ, ಇದನ್ನು ಕಿತ್ತು ಹೋದ್ರೆ, ಜನರು ಜಾಗೃತಿಯನ್ನು ಮಾಡಿದ್ರೆ, ಶಿಕ್ಷಣವನ್ನು ನೀಡಿದ್ರೆ, ಆರ್ಥಿಕ ಪ್ರಗತಿ ಅಂತಂದ್ರೆ ನಾವು ಸ್ಲೋಲಿ ಗ್ರ್ಯಾಜುವಲಿ ಅಸ್ಪೃಶ್ಯತೆಯನ್ನು ಕಿತ್ತು ಹಾಕ್ಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂದ್ರೆ ಸಾವಿರಾರು ವರ್ಷಗಳಿಂದ ಇದು ಭಾರತ ದೇಶದೊಳಗೆ ರೂಢಿ ಇರೋದ್ರಿಂದ ಕೆಲವೇ ವರ್ಷ ಒಳಗೆ ಇದನ್ನು ಕಿತ್ತು ಹಾಕ್ಲಿಕ್ಕೆ ಸಾಧ್ಯ ಆಗೋಲ್ಲ. ಆದರೆ ಭಾರತ ದೇಶದೊಳಗೆ ಮೋರ್ ದನ್ 90% ಏನದ ಇವತ್ತು ಆ ಅಸ್ಪೃಶ್ಯತೆಯನ್ನು ನಾವು ನಿವಾರಣೆ ಮಾಡಿದ್ವಿ ಅಂತೇಳಿ ಎದೆ ತಟ್ಟಿ ಹೇಳ್ಬೋದು.
ಹೇಳ್ಬೋದು. ಯಾಕಂತಂದ್ರೆ ಇದು ಶೈಕ್ಷಣಿಕವಾಗಿ ಶಿಕ್ಷಣದಿಂದ ನಾವು ಇದನ್ನೇನೈತಿ ಹೋಗಲಾಡಿಸಬಹುದು ಅನ್ನೋದು. ಯಾಕಂದ್ರೆ ವಿದ್ಯಾವಂತರ ಏನೈತಿ ತಿಳುವಳಿಕೆ ಇದ್ದವ್ರಿಗೆ ಏನೈತಿ ಇದನ್ನ ಸಂವಿಧಾನ ಒಳಗೆ ಏನೈತಿ ತಿಳ್ಕೊಳಕ್ಕೆ ಏನೈತಿ ಸಾಧ್ಯ ಆಗ್ತೈತಿ ಅನ್ನೋದು. ಕೊನೆಯದಾಗಿ ಈಗ ನಮ್ಮ ಯುವಜನರಿಗೆ ಸಾಮಾಜಿಕವಾಗಲಿ ಅಥವಾ ಆರ್ಥಿಕವಾಗಲಿ ಈ ವಿಷಯವಾಗಿ ಅಂದರೆ ಒಂದು ಚಿಕ್ಕ ವಿರಾಮದ ನಂತರ ಮತ್ತೆ ಈ ಕಾರ್ಯಕ್ರಮವನ್ನು ಮುಂದುವರಿಸುತ್ತೇವೆ.
ಇವತ್ತಿನ ದಿವಸ ದೇಶದಲ್ಲಿ ಇಡೀ ಭಾರತಕ್ಕೆ ಕಾನೂನನ್ನು ಕೊಟ್ಟಂತಹ ಹಾಗೂ ಭಾರತ ದೇಶದ ಜನರ ಹಣೆಬರವನ್ನು ಬರೆದಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೆಯ ಇವತ್ತು ಅವರ ಜಯಂತಿಯನ್ನು ಆಚರಿಸಲಾಗ್ತದೆ. ಸಮಾನತೆಗಾಗಿ ಹೋರಾಡಿ ದಲಿತ ಸೂರ್ಯ ಅಂಥೇಳಿ ಕರೆಸ್ಕೊಂಡಂತಹ ಮಹಾನ್ ಮಾನವತಾವಾದಿ ಬಾಬಾ ಸಾಹೇಬ್ ಅಂಬೇಡ್ಕರ್ರು. ವಿಭೂತಿ ಪುರುಷರ ಸಾಲಲ್ಲಿ ಬುದ್ಧ, ಬಸವ, ಅಂಬೇಡ್ಕರ್, ಯೇಸು ಕ್ರಿಸ್ತ, ಹಿಪೋಕ್ರಿಸ್ ಮುಂತಾದ ಮಹನೀಯರ ಸಾಲಿನಲ್ಲಿ ಸರಿದೂಗಬಲ್ಲಂತಹ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ರು. ಅವರು ಹಾಕಿಕೊಟ್ಟಂಥ ಈ ಒಂದು ಸಮಾನತೆಯ ಮಾರ್ಗದಲ್ಲಿ ಕಾನೂನುಗಳನ್ನು ಬಳಸಿಕೊಂಡು ಅದನ್ನು ಉಪಯೋಗಿಸಿಕೊಂಡು ನಾವು ಇಡೀ ಸಮಾಜವನ್ನು ಮುನ್ನಡೆಸುವ ಜವಾಬ್ದಾರಿ ಈ ಒಂದು ಪೀಳಿಗೆಗೆ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳಲು ಬಯಸ್ತೇನೆ. ಧನ್ಯವಾದಗಳು.
ಪ್ರಿಯ ವೀಕ್ಷಕರೇ, ಕೊನೆಯದಾಗಿ ನುರಿತ ಪ್ರಾಧ್ಯಾಪಕರು ಡಾಕ್ಟರ್ SP Kulkarni sir, ತಾವು ಅನೇಕ ಅನುಭವದ ಮಾತುಗಳು ಹಾಗೂ ತಮ್ಮ ಇದ್ದಂತಹ ಒಂದು ನಾಲೆಜ್ ಬಹಳ ಚೆನ್ನಾಗಿ ಏನೈತಿ ಜನರಿಗೆ ಮನವರಿಕೆ ಆಗುವ ಹಾಗೆ ವಿವರಿಸಿದ್ದೀರಿ. ಈಗ ಯುವ ಜನರಿಗೆ ಹಾಗೂ ಈಗ ಬರ್ತಕ್ಕಂತಹ ಪೀಳಿಗೆಗೆ ಈ ಸಂವಿಧಾನಾತ್ಮಕವಾಗಿ ತಮ್ಮ ಸಂದೇಶ ಏನು?
ಭಾರತ ದೇಶದೊಳಗೆ ಇವತ್ತು ನಾವೇನು 21ನೇ ಶತಮಾನದೊಳಗೆ ಕಾಲಿಟ್ಟೀವಿ. ಇವತ್ತು ಭಾರತ ದೇಶದ ಒಂದು ವೈಶಿಷ್ಟ್ಯತೆ ಅಂದ್ರೆ ಇವತ್ತು ಒಟ್ಟು ಜನಸಂಖ್ಯೆಯಲ್ಲಿ ಯುವಕರ ಜನಸಂಖ್ಯೆ ಹೆಚ್ಚದ. ಜಗತ್ತಿನ ಯಾವುದೇ ರಾಷ್ಟ್ರದ ಒಂದು ಶಕ್ತಿಯನ್ನು ನಾವು ಅಳಿಬೇಕಾದ್ರೆ ಅಲ್ಲಿರುವಂಥ ಜನಸಂಖ್ಯೆಯನ್ನು ನಾವು ಗುರುತಿಸ್ತೀವಿ. ಭಾರತ ದೇಶದ ಒಂದು ವೈಶಿಷ್ಟ್ಯತೆ ಅಂದರೆ ಇವತ್ತು ಭಾರತ ದೇಶದೊಳಗೆ ಯುವಕರ ಜನಸಂಖ್ಯೆ ಹೆಚ್ಚದ. ಅದಕ್ಕೆ ಭಾರತ ದೇಶದೊಳಗೆ ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವಿಚಾರಗಳ ಮೂಲಕ ಯುವಕರಲ್ಲಿ ಜಾಗರೂಕತೆಯನ್ನು ಉಂಟು ಮಾಡಬೇಕಾಗ್ಯದ. ಯುವಕರಲ್ಲಿ ಜಾಗರೂಕತೆ ಉಂಟಾದರೆ, ಯುವಕರು ಬದಲಾವಣೆ ಆದರೆ ರಾಷ್ಟ್ರದೊಳಗೆ ಬದಲಾವಣೆ ತರುವುದು ಭಾಳ ಸುಲಭ ಅದು. ಅದಕ್ಕೆ ಅಂಬೇಡ್ಕರ್ ಅವರು ಕೆಲವು ವಿಚಾರಗಳನ್ನು ಅಲ್ಲಿ ವ್ಯಕ್ತಪಡಿಸ್ಯಾರ. ಒಂದನೇದು ಏನಂದ್ರೆ, ಪ್ರಜಾಪ್ರಭುತ್ವ ಅಂದರೆ ಕೇವಲ ಆಡಳಿತ ಅಲ್ಲ, ಅದು ವಿಧಾನ. ಅಂದರೆ ಪ್ರಜಾಪ್ರಭುತ್ವ ಮೌಲ್ಯಗಳನ್ನು ಎಲ್ಲ ಯುವಕರು ಅಳವಡಿಸ್ಕೋಬೇಕು. ಪ್ರಜಾಪ್ರಭುತ್ವ ಮೌಲ್ಯಗಳು ಭಾಳ ಇಂಪಾರ್ಟೆಂಟ್ ಅವು. ಆ ಮೌಲ್ಯಗಳನ್ನು ನಾವು ಅಳವಡಿಸ್ಕೊಳ್ಳಿಲ್ಲ ಅಂದ್ರೆ ಪ್ರಜಾಪ್ರಭುತ್ವ ಯಶಸ್ವಿ ಆಗೋದಿಲ್ಲ.
ಆಗೋದಿಲ್ಲ.
ಆಮೇಲೆ ಇನ್ನೊಂದು ಅಂಬೇಡ್ಕರ್ ಅವರು ಸ್ಪಷ್ಟವಾಗಿ ಹೇಳ್ಯಾರ, ನಮ್ಮ ಹಕ್ಕುಗಳಿಗಾಗಿ ನಾವು ನಿರಂತರವಾಗಿ ಹೋರಾಟ ಮಾಡಬೇಕಂತೇಳಿ.
ಸರಿ.
ಅದಕ್ಕೆ ಇವತ್ತಿನ ಯುವಕರು ಏನಿದ್ದಾರೆ, ಸಮಾಜದೊಳಗೆ ಏನು ಅಸಮಾನತೆ ಇದ್ದರೆ, ಸಾಮಾಜಿಕ, ಆರ್ಥಿಕ, ಅವುಗಳನ್ನು ಗುರುತಿಸಿ ಅವರು ನಿರಂತರವಾಗಿ ಹೋರಾಟ ಮಾಡಬೇಕು. ಆಗ ಮಾತ್ರ ಭಾರತ ದೇಶದೊಳಗೆ ಸಮಗ್ರ ಬದಲಾವಣೆಯನ್ನು ತರಲಿಕ್ಕೆ ಸಾಧ್ಯ ಆಗ್ತದೆ. ಆಮೇಲೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸ್ತ್ರೀಯರ ಸಮಾನತೆ ಬಗ್ಗೆಯೂ ಬಹಳ ಸ್ಪಷ್ಟವಾಗಿ ಸಂವಿಧಾನದಲ್ಲಿ ಮತ್ತು ಅವರ ಅನೇಕ ಗ್ರಂಥಗಳಲ್ಲಿ ಅವರು ತಮ್ಮ ಉಲ್ಲೇಖ ಮಾಡ್ಯಾರ. ಭಾರತ ದೇಶದೊಳಗೆ ನಾವು ಇವತ್ತು ಯುವಕರಲ್ಲಿ ಬದಲಾವಣೆ ತರುವ ಕುರಿತು ಯೋಚನೆ ಮಾಡುವ ಜೊತೆಯಲ್ಲಿ ಸ್ತ್ರೀಯರಲ್ಲಿ ಸಹಿತ ನಾವು ಬದಲಾವಣೆಯನ್ನು ತರಬೇಕಾಗ್ಯದ. ಸ್ತ್ರೀಯರಿಗೆ ಸಮಗ್ರವಾದಂಥ ಸ್ವಾತಂತ್ರ್ಯವನ್ನು ಕೊಡಬೇಕಾಗ್ಯದ. ಅಂದರೆ ಸ್ತ್ರೀಯರಿಗೆ ಒಳ್ಳೆಯ ಶಿಕ್ಷಣವನ್ನು ನೀಡುವುದು, ಅವರ ಸಾಮಾಜಿಕವಾಗಿ ಸಮಾನತೆಯನ್ನು ತರುವುದು, ಅವರ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಲಿಕ್ಕೆ ಬೇಕಾಗುವಂಥ ಪೂರಕವಾದಂಥ ವಾತಾವರಣವನ್ನು ಸರ್ಕಾರದಿಂದ ಸೃಷ್ಟಿಸಬೇಕಾಗ್ತದೆ. ಅದಕ್ಕೆ ಯುವಕರು ಮತ್ತು ಸ್ತ್ರೀಯರ ಮೂಲಕ ಭಾರತ ದೇಶದೊಳಗೆ ಸಮಗ್ರ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಅನ್ನುವಂಥ ಅಭಿಪ್ರಾಯವನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ವ್ಯಕ್ತಪಡಿಸ್ಯಾರ. ಇನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಇನ್ನೊಂದು ಮಹತ್ವಪೂರ್ಣವಂಥ ಗ್ರಂಥ ಅಂದ್ರೆ ನನ್ನ ವೈಯಕ್ತಿಕ ಜೀವನ ತತ್ವಗಳು ಅಥವಾ ವಿಚಾರಗಳಂತ ಹೇಳ್ಯಾರ ಅವರು. ಅಲ್ಲಿ ಅಂಬೇಡ್ಕರ್ ಅವರು ಬುದ್ಧಿಸಮನ್ನು ಸ್ವೀಕರಿಸಿದ್ರು ಸಹಿತ ಮಾನವೀಯ ಮೌಲ್ಯಗಳಿಗೆ ಹೆಚ್ಚಿನ ಮಹತ್ವವನ್ನು ಕೊಟ್ಟಾರ ಅವರು. ಧರ್ಮಕ್ಕಲ್ಲ, ಅದು ಸಾಂಕೇತಿಕವಾಗಿ ಬುದ್ಧಿಸಮನ್ನು ಅವ್ರು ಸ್ವೀಕರಿಸಿರ್ಬೋದು, ಆ ಮಾತು ಬೇರೆ. ಮಾನವೀಯ ಮೌಲ್ಯಗಳ ಮೂಲಕ ನಾವು ಸಾಮಾಜಿಕ ಪರಿವರ್ತನೆಯನ್ನು ತರಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ಅಭಿಪ್ರಾಯವನ್ನು ಅವರು ಹೊಂದಿದ್ದಾರೆ. ಅದಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ನಾವು ಸಾಮಾಜಿಕ ಹರಿಕಾರ ಅಂತ ಹೇಳಿ ಕರೆದ್ರೆ ಏನು ತಪ್ಪಿಲ್ಲ. ಕೇವಲ ಸಂವಿಧಾನ ರಚನೆ ಅಲ್ಲ, ಭಾರತ ದೇಶದೊಳಗೆ ಆರ್ಥಿಕ ಮತ್ತು ಸಮಾನತೆಯ ತರುವುದರಲ್ಲಿ ಅವರ ಪಾತ್ರ ಬಹಳ ದೊಡ್ಡದದ. ಇವತ್ತು ನಾವು ಅಂಬೇಡ್ಕರ್ ಅವರಿಗೆ ನಿಜವಾದ ಗೌರವವನ್ನು ಸಲ್ಲಿಸಬೇಕಾದ್ರೆ ನಮ್ಮ ಸಂವಿಧಾನವನ್ನು ಕಟ್ಟುನಿಟ್ಟಾಗಿ ಅಳವಡಿಸಬೇಕು, ಸಾಮಾಜಿಕ ಮತ್ತು ಆರ್ಥಿಕ ಪರಿವರ್ತನೆ ತರಬೇಕು, ಜಾತಿ ಪದ್ಧತಿಯನ್ನು ಕಿತ್ತೆಗಿಬೇಕು, ಅಸ್ಪೃಶ್ಯತೆಯನ್ನು ಸಂಪೂರ್ಣವಾಗಿ ನಿವಾರಣೆ ಮಾಡಬೇಕು, ಭಾರತ ದೇಶದೊಳಗೆ ಕೃಷಿ ಮತ್ತು ವಿಜ್ಞಾನದೊಳಗೆ ಪ್ರಗತಿಯನ್ನು ಸಾಧಿಸ್ಬೇಕನ್ನುವಂಥ ದೃಷ್ಟಿಯಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನದ ರಾಷ್ಟ್ರ ನಿರ್ದೇಶಕ ತತ್ವದೊಳಗೆ ರೈತರ ಬಗ್ಗೆ, ಕೃಷಿ ಬಗ್ಗೆ, ವಿಜ್ಞಾನ ಬಗ್ಗೆ, ಮಹಿಳೆಯರ ಬಗ್ಗೆ ಸ್ಪಷ್ಟವಾಗಿ ಉಲ್ಲೇಖ ಮಾಡ್ಯಾರ. ಅದಕ್ಕೆ ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯ ಅಂಗವಾಗಿ ನಾವು ಯುವಕರಲ್ಲಿ, ಸ್ತ್ರೀಯರಲ್ಲಿ, ಕೃಷಿಕರಲ್ಲಿ ಮತ್ತು ಸಮಾಜದ ಎಲ್ಲ ವರ್ಗದವರಲ್ಲಿ ಸಮಗ್ರವಾದಂಥ ಜಾಗರೂಕತೆಯನ್ನು ಮೂಡಿಸಿ ನವಭಾರತವನ್ನು ಕಟ್ಟುವಲ್ಲಿ ನಾವು ಶ್ರಮಿಸಬೇಕಾಗ್ತದೆ. ಅದಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಇವತ್ತು ಸ್ಮರಿಸಿ ಅವ್ರ ವಿಚಾರಗಳನ್ನು ನಾವು ಆಚರಣೆಗೆ ತರೋಣ ಅಂತ ಹೇಳಿ ನಿಮಗೆಲ್ಲ ಇನ್ನೊಂದು ಸಲ ವಿನಂತಿ ಮಾಡ್ಕೋತೇನೆ.
ಪ್ರಿಯ ವೀಕ್ಷಕರೇ, ಕೇವಲ ಸಂವಿಧಾನ ಶಿಲ್ಪಿ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯ ಅಂಗವಾಗಿ ನಾವು ಕೇವಲ ಜಯಂತಿ ಆಚರಣೆ ಮಾಡಿದರೆ ಸಾಲದು. ಸದೃಢ ಭಾರತಕ್ಕಾಗಿ ಯುವಜನರ ಪಾತ್ರ ಏನು, ಸ್ತ್ರೀಯರ ಪಾತ್ರ ಏನು, ಅವರ ಸಮಾನತೆ, ಅವರ ಆರ್ಥಿಕತೆ, ಅವರು ಕೊಡುವಂಥ ಕೊಡುಗೆಗಳೇನು, ನಾವು ಸಾಮಾಜಿಕವಾಗಿ ಆಗಲಿ ಆರ್ಥಿಕವಾಗಿ ಆಗಲಿ ಇದು ಸಂವಿಧಾನಾತ್ಮಕವಾಗಿ ನಾವು ಯಾವ ರೀತಿ ಪಡ್ಕೊಳ್ಬೇಕು, ನಾವು ಯಾವುದೇ ಅನ್ಯಾಯ ಆಗ್ತಾ ಇದ್ದರೆ ಅದನ್ನು ಹೋರಾಟ ಮಾಡಿ ಆದರೂ ನಾವು ಪಡ್ಕೋಬೇಕು ಅನ್ನುವಂಥ ಒಂದು ಬಹಳ ಮಹತ್ವವಾದಂಥ ಮಾತು ಪ್ರಾಧ್ಯಾಪಕರು ಇಲ್ಲಿ ನುಡಿದಿದ್ದಾರೆ. ಕೊನೆಯದಾಗಿ ನಮ್ಮ ಈ ಪ್ರಸಾರಣ ಪ್ರತಿಯೊಂದು ಹಂತದಲ್ಲಿ ಆಗ್ತಾ ಇರುತ್ತೆ. ಗುರುಗಳೇ, ಪ್ರಾಧ್ಯಾಪಕರಾದಂತಹ ಶ್ರೀ ಡಾಕ್ಟರ್ ಎಸ್.ಬಿ. ಕುಲಕರ್ಣಿ, ತಾವು MA PhD ಅಮೇರಿಕಾದಲ್ಲಿ ಮುಗಿಸಿ ಇಲ್ಲಿ ಪ್ರಾಧ್ಯಾಪಕರಾಗಿಯೂ ಸೇವೆ ಸಲ್ಲಿಸಿದ್ದೀರಿ. ತಮ್ಮ ಬಗ್ಗೆ ನಮಗೆ ಸಮಗ್ರವಾದಂಥ ಮಾಹಿತಿ ಕೂಡ ಇದೆ. ಯಾಕಂತಂದರೆ ಈ ಸಮಯದಲ್ಲಿ ನಾನು ಅದನ್ನು ಎಲ್ಲ ಹೇಳೋಕ್ಕೆ ಸಾಧ್ಯ ಆಗೋದಿಲ್ಲ. ಅದೇ ರೀತಿ ನಾವು ಹಂತ ಹಂತವಾಗಿ ಪ್ರತಿಯೊಂದು ಕಾರ್ಯಕ್ರಮಕ್ಕೆ ತಮಗೆ ಕರಿತಾ ಇರ್ತೀವಿ. ತಾವು ಯಾವುದಕ್ಕೂ ನಿರಾಕರಿಸಿಲ್ಲ, ಬಂದೇ ಬರ್ತೀರಿ. ಅದಕ್ಕಾಗಿ ನಾವು JBM TV ಪರವಾಗಿ ಪ್ರಥಮವಾಗಿ ತಮಗೆ ಧನ್ಯವಾದಗಳು ಹೇಳ್ತಾ ಇದ್ದೀವಿ.
ಅದರಂತೆ ನಾನು ಸಹಿತ ಈ JBM TV ಅವರಿಗೆ ನನ್ನ ಕೃತಜ್ಞತೆಗಳನ್ನ ಯಾಕೆ ಸಲ್ಲಿಸ್ತೀನಿ ಅಂದ್ರೆ, ರಾಮದುರ್ಗದೊಳಗೆ ಸಾಮಾಜಿಕ ಕಾರ್ಯಕ್ರಮಗಳಾಗಲಿ, ಧಾರ್ಮಿಕ ಕಾರ್ಯಕ್ರಮಗಳಾಗಲಿ, ರಾಜಕೀಯ ಕಾರ್ಯಕ್ರಮಗಳಾಗಲಿ, ಯಾವುದೇ ಕಾರ್ಯಕ್ರಮಗಳಾದ್ರೆ ಅದರ ಬಗ್ಗೆ ಜನರಲ್ಲಿ ಜಾಗರೂಕತೆಯನ್ನು ಮೂಡಿಸೋ ಸಲುವಾಗಿ ವಿಶೇಷ ಕಾರ್ಯಕ್ರಮಗಳನ್ನು ಅವರು ಅಳವಡಿಸ್ತಾರೆ, ವಿಶೇಷ ಸಂದರ್ಶನಗಳನ್ನು ಅವರು ಏರ್ಪಡಿಸ್ತಾರೆ. ಅದಕ್ಕೆ ನನ್ನ ಪರವಾಗಿ ಮತ್ತು ರಾಮದುರ್ಗದ ಜನತೆಯ ಪರವಾಗಿ ನನ್ನ ವಂದನೆಗಳು ಹಾಗೂ ಅಭಿನಂದನೆಗಳು.
ತುಂಬ ತುಂಬ ಧನ್ಯವಾದಗಳು. ಪ್ರಿಯ ವೀಕ್ಷಕರೇ, ಕೊನೆಯದಾಗಿ ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘದ ಸ್ಟೇಟ್ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದ ಮಾಧ್ಯಮಿಕ ವಿಭಾಗದ ಪ್ರಧಾನ ಗುರುಗಳಾದಂತಹ ದಾಸರ್ ಸರ್ ಇವರು ಈ ಜಯಂತಿಯ ಅಂಗವಾಗಿ ತಮ್ಮ ಹಿತನುಡಿಗಳನ್ನು ನುಡಿದಿದ್ದಾರೆ. ಅದನ್ನು ಕೂಡ ವೀಕ್ಷಿಸಿ.
ಇವತ್ತಿನ ದಿವಸ ದೇಶದಲ್ಲಿ ಇಡೀ ಭಾರತಕ್ಕೆ ಕಾನೂನನ್ನು ಕೊಟ್ಟಂತಹ ಹಾಗೂ ಭಾರತ ದೇಶದ ಜನರ ಹಣೆಬರವನ್ನು ಬರೆದಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೆಯ ಇವತ್ತು ಅವರ ಜಯಂತಿಯನ್ನು ಆಚರಿಸಲಾಗ್ತದೆ. ಸಮಾನತೆಗಾಗಿ ಹೋರಾಡಿ ದಲಿತ ಸೂರ್ಯ ಅಂಥೇಳಿ ಕರೆಸ್ಕೊಂಡಂತಹ ಮಹಾನ್ ಮಾನವತಾವಾದಿ ಬಾಬಾ ಸಾಹೇಬ್ ಅಂಬೇಡ್ಕರ್ರು. ವಿಭೂತಿ ಪುರುಷರ ಸಾಲಲ್ಲಿ ಬುದ್ಧ, ಬಸವ, ಅಂಬೇಡ್ಕರ್, ಯೇಸು ಕ್ರಿಸ್ತ, ಹಿಪೋಕ್ರಿಸ್ ಮುಂತಾದ ಮಹನೀಯರ ಸಾಲಿನಲ್ಲಿ ಸರಿದೂಗಬಲ್ಲಂತಹ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ರು. ಅವರು ಹಾಕಿಕೊಟ್ಟಂಥ ಈ ಒಂದು ಸಮಾನತೆಯ ಮಾರ್ಗದಲ್ಲಿ ಕಾನೂನುಗಳನ್ನು ಬಳಸಿಕೊಂಡು ಅದನ್ನು ಉಪಯೋಗಿಸಿಕೊಂಡು ನಾವು ಇಡೀ ಸಮಾಜವನ್ನು ಮುನ್ನಡೆಸುವ ಜವಾಬ್ದಾರಿ ಈ ಒಂದು ಪೀಳಿಗೆಗೆ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳಲು ಬಯಸ್ತೇನೆ. ಧನ್ಯವಾದಗಳು.
ಮಕ್ಕಳನ್ನು ಪ್ರೀತಿಸಿ, ಹಿರಿಯರನ್ನು ಗೌರವಿಸಿ. ವಂದನೆಗಳು.